Hello friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ಏನಂದರೆ DMart shopping ಅಂತ ಹೇಳ್ಬೋದು. ಸೊ ಡಿ ಮಾರ್ಟಲ್ಲಿ ಲೋ ಬಜೆಟ್ಗೆ ಏನೆಲ್ಲ ಸಿಗುತ್ತೆ ಅನ್ನೋದನ್ನ ನೋಡ್ಬೋದು. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡ್ದಲೆ ಎಂಡ್ವರೆಗೂ ನೋಡಿ, ಯಾಕಂದರೆ ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಫಸ್ಟಿಗೆ ಈ ಕಿಚನಲ್ಲಿ ಎಲ್ಲ ಪಾತ್ರೆ ತೊಳೆಯುವಾಗ ಹಾಕೊಳ್ಳೋ ಏಪ್ರಾನು, ಅದೊಂದು 99 ರುಪೀಸ್ ಅಂತ ಕಮ್ಮಿ ಪ್ರೈಸ್ಗೆ ತುಂಬ ಕ್ವಾಲಿಟೀಸ್ ಇದೆ. 199, 150 ರುಪೀಸ್ಗೆಲ್ಲ ಇದೆ. ಸೆಕೆಂಡ್ ಒನ್ನು ಇದು ಹ್ಯಾಂಡ್ ಟವಲ್ 79 ರುಪೀಸ್, ತುಂಬ ಚೆನ್ನಾಗಿದೆ. ಹಾಗೆಯೇ ಕಿಡ್ಸ್ ಹೇರ್ ಬ್ಯಾಂಡ್ ಇದು 99 ರುಪೀಸ್, ಪಿಂಕ್ ಕಲರಲ್ಲಿ ಇದೆ. ಇದಂತೂ ತುಂಬ ಚೆನ್ನಾಗಿತ್ತು. ಹಾಗೇನೆ ದೊಡ್ಡೋರ್ಗೆ ಹೇರ್ ಬ್ಯಾಂಡ್ಸು, ಇದರಲ್ಲಿ ಕಲರ್ ಬ್ಲ್ಯಾಕ್, ಬ್ರೌನ್, ವೈಟ್ ಈ ಥರ ಕಲರ್ಸ್ ಇತ್ತು. ಇದು 35 ರುಪೀಸ್, ಇದು ಕೂಡ ಚೆನ್ನಾಗಿದೆ. ಹಾಗೆ ಇನ್ನೊಂದು ಹೇರ್ ಬ್ಯಾಂಡ್ಸ್, ಇದು ಸ್ವಲ್ಪ ದೊಡ್ಡದಾಗಿರೋದು, ಈಗ ಪೋನಿ ಟೇಲ್ ಎಲ್ಲ ಹಾಕ್ತಾರಲ್ಲ ಅವ್ರಿಗೆ ಇದು. ಸೊ ಇದು 70 ರುಪೀಸ್. ಹಾಗೇನೆ ಚಿಕ್ಕ ಮಕ್ಕಳಿಗೆ ಈ ಥರ ಹೇರ್ ಬ್ಯಾಂಡ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. 99 ರುಪೀಸ್, 79 ರುಪೀಸ್ ಈ ಥರ ಪ್ರೈಸಸಲ್ಲಿ, ಡಿಫ್ರೆಂಟ್ ಪ್ರೈಸಸಲ್ಲಿ ಸಿಗತ್ತೆ. ಹಾಗೆಯೇ ಹುಕ್, ಇದನ್ನು ವಾಲ್ಗೆ ಫಿಕ್ಸ್ ಮಾಡಿ ಏನಾದರೂ ಐಟಮ್ನ ಹಾಕೋದು. ಸೊ ಇದು 2 kgs, 3 kgs, 5 kgs ಅಂತ ಡಿಫ್ರೆಂಟ್ ರೇಟಲ್ಲಿ ಇದೆ. ಇದು ನೋಡಿ, ಒಂದು 5 kgs 49 rupees, 2 kgs 29 rupees, ಇದು 3 kgs 59 rupees, ಈ ಥರ ಡಿಫ್ರೆಂಟ್ ಪ್ರೈಸಸಲ್ಲಿ ಇದೆ. ಹಾಗೆಯೇ ಇದೊಂದು ಕ್ಲಿಪ್ಸ್, ಏನಾದರೂ ತಿಂಡಿ ಏನಾದರೂ ತೊಗೊಂಡು ಓಪನ್ ಮಾಡಿ ನಾವು ಅರ್ಧ ಹಾಗೆ ಬಿಟ್ಟಿದ್ರೆ ಅದನ್ನು ಕ್ಲೋಸ್ ಮಾಡೋದಕ್ಕೆ ಅಂತ ಕ್ಲಿಪ್ಸು 79 ರುಪೀಸ್. ಇದೊಂದು ಬ್ಲ್ಯಾಂಕೆಟ್ ತುಂಬ ಚೆನ್ನಾಗಿದೆ. ಈ ಚಳಿಗಾಲಕ್ಕೆ ಅಂತೂ ಇದು ಬೆಸ್ಟ್ ಅಂತ ಹೇಳ್ಬೋದು. ಇದು 1700 ರುಪೀಸ್. ಹಾಗೆಯೇ ಇದು ದೇವ್ರಿಗೆ ಕೂತ್ಕೊಳ್ಳೋ ಅಂಥ ಒಂದು ಪೀಠ, ಇದು ಡಿಫ್ರೆಂಟ್ ಪ್ರೈಸಸಲ್ಲಿ ಇದೆ. ಹಾಗೆಯೇ ಡ್ರೈ ಫ್ರೂಟ್ಸ್ ಬಾಕ್ಸ್ ಆಗಿರ್ಬೋದು, ಎಲ್ಲ ಎಲ್ಲ ರೀತಿ ಬಾಕ್ಸಸ್ಗಳೆಲ್ಲ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ದೀಪ ಆಗಿರ್ಬೋದು, ದೀಪಾವಳಿಗೆ ದೀಪಗಳು ಎಲ್ಲ ಇಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ಇದೊಂದು ನೋಡಿ ಸ್ಮಾಲ್ ಬಾಕ್ಸ್, ಇದು ಗಾಜಿನ ಬಾಕ್ಸು, 110 ರುಪೀಸ್. ಇದರಲ್ಲಿ ಫೋರ್ ಇರುತ್ತೆ. ಇದಂತೂ ತುಂಬಾ ಚೆನ್ನಾಗಿದೆ. ಒಂದು ಸ್ಮಾಲ್ ಏನಾದರೂ ಜೀರಿಗೆ ಆಗಿರ್ಬೋದು, ಸಾಸಿವೆ ಆಗಿರ್ಬೋದು, ಈ ಥರ ಏನಾದರೂ ಇಲ್ಲಿ ಇಲ್ಲಾಂದರೆ ಏನಾದರೂ ಪೌಡ್ರು ಮಾಡಿ ಹಾಕ್ಬೋದು. ಸೊ ಇದಂತೂ 110 ರುಪೀಸ್ಗೆ ನಾಲ್ಕು ಬರುತ್ತೆ, ಚೆನ್ನಾಗಿದೆ. ಅದ್ರ ಜೊತೆಗೆ ಈ ಥರ ಗಾಜಿನ ಐಟಮ್ಸ್ಗಳೆಲ್ಲ ತುಂಬ ಕಡೆ ಇದೆ. ಇದು 139 ರುಪೀಸ್ ಒಂದು ಪೀಸು. ಮತ್ತು ನೋಡಿ, ಲಂಚ್ ಬಾಕ್ಸ್ ಗಾಜಿನಲ್ಲಿ ಇದೆ. ಇದು ಗಾಜು 149 ರುಪೀಸ್. ಸೊ ಇದು ಕೂಡ 149 ರುಪೀಸ್ಗೆ worth ಅಂತಲೇ ಹೇಳ್ಬೋದು. ಮತ್ತು ಇದೊಂದು ಚಾಪರು, ಇದರಲ್ಲಿ ಟೂ ವೆರೈಟೀಸ್ ಇದೆ. ಒಂದು ಎರಡು ಕೂಡ 199 ರುಪೀಸ್ಗೆನೆ. ಇದು ಈ ಥರ ಥ್ರೆಡ್ ಇರುತ್ತೆ, ಇನ್ನೊಂದು ಮೇಲ್ಗಡೆಯಿಂದ ಪ್ರೆಸ್ ಮಾಡೋದು ಚಾಪರ್ ಇದು. ಹಾಗೆಯೇ ಈ ಕಾಫಿ ಟೀ ಎಲ್ಲ ಕುಡಿಯೋದಕ್ಕೆ ಗ್ಲಾಸಸ್ ಎಲ್ಲ ಇದೆ. ಇದು 21 ರುಪೀಸ್ ಒಂದು, 29 ರುಪೀಸ್, 19 ರುಪೀಸ್, ಈ ಥರ ಡಿಫ್ರೆಂಟ್ ರೇಟಲ್ಲಿ ಇದೆ.
ಮತ್ತು ನೈಫ್ ಆಗಿರ್ಬೋದು, ಸ್ಪೂನ್ಸ್ ಹಾಕಿ ಆಗಿರ್ಬೋದು, ಇದನ್ನೆಲ್ಲ ಹಾಕಿಡೋದಕ್ಕೆ ಈ ಥರ ಒಂದು ಬಾಕ್ಸು. ಇದು ಅಷ್ಟೇ ಚೆನ್ನಾಗಿದೆ. ಒಂದು 59 ರುಪೀಸ್, ಈ ಥರ ಡಿಫ್ರೆಂಟ್ ರೇಟಲ್ಲಿ ಇದೆ. ಮತ್ತು ನಾನೊಂದು ಇಲ್ಲಿ ನೋಡಿದೆ ದೊಡ್ಡದು. ಸೊ ಇದೇನಂದರೆ 169 ರುಪೀಸ್. ಎಲ್ಲ ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ನೈಫ್, ಸ್ಪೂನ್ ಎಲ್ಲ ಹಾಕಿಡ್ಬೋದು. ಮತ್ತು ಇದೊಂದು ಹ್ಯಾಂಗರ್ಸ್, ಸೌಟೆಲ್ಲ ಹಾಕಿಡೋದಕ್ಕೆ. ಸೊ ಇದೇನಂದರೆ ಫ್ರೆಂಡ್ಸ್, ಸಿಂಕ್ ಹತ್ರ ನೀರೇನಾದರೂ ಇದ್ದರೆ, ಪ್ಲಾಸ್ಟಿಕ್ ವೈಪ್ ನೀರೇನಾದರೂ ಇದ್ದರೆ ಅದನ್ನು ಹೋಗ್ಸೋದಿಕ್ಕೆ ಅಂತ ಹೇಳ್ಬೋದು. ಮತ್ತು ಕುಕ್ಕರ್, ಡಿಮಾರ್ಟಲ್ಲಿ ಕುಕ್ಕರ್ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಆನ್ಲೈನಲ್ಲಿ ಪ್ರೈಸ್ಗಿಂತ ಕಮ್ಮಿನೇ ಸಿಗುತ್ತೆ ಕುಕ್ಕರು. ಸೊ ಡಿಮಾರ್ಟಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಡಿಫ್ರೆಂಟಾಗಿ ಡಿಫ್ರೆಂಟ್ ರೇಟಲ್ಲಿ ತುಂಬ ವೆರೈಟೀಸ್ ಆಫ್ ಬಾಕ್ಸಸ್ಗಳಿದೆ. ಈ ಸ್ಪೈಸಿ ಬಾಕ್ಸಸ್ ಆಗಿರ್ಬೋದು, ಲಂಚ್ ಬಾಕ್ಸ್ ಆಗಿರ್ಬೋದು, ಎಲ್ಲ ಬಾಕ್ಸಸ್ ಕೂಡ ಅವೈಲೇಬಲ್ ಇದೆ ಇಲ್ಲಿ. ಸೊ ಇದು ನೋಡಿ, 69 ರುಪೀಸ್. ಇದು ಗಾಜು ಅಲ್ಲ, ಪ್ಲಾಸ್ಟಿಕ್ಕು ಅಲ್ಲ, ಆ ಥರ ಅದು. ಸೊ ಒಡೆದೋಗಲ್ಲ ಅಷ್ಟು ಈಸಿಯಾಗಿ, ಒಡೆದೋಗಲ್ಲ, ಕೆಳಗೆ ಹಾಕಿದರೆ ಒಡೆದೋಗಲ್ಲ ಇದು. ಸೊ ಮತ್ತು ಚಿಕ್ಕ ಮಕ್ಕಳಿಗೆ ಸ್ಲಿಪ್ಪರ್ಸ್ಗಳು ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ ಇದೆ. 129 ರುಪೀಸ್, 130 ರುಪೀಸ್, ಈ ಥರ ಚೆನ್ನಾಗಿದೆ ಸ್ಲಿಪ್ಪರ್ಸ್ಗಳು ಕೂಡ. ಅದರಲ್ಲಿ ಸೈಜಸ್ ಕೂಡ ಅವೈಲೇಬಲ್ ಇದೆ. ಮತ್ತು ಫ್ರೆಂಡ್ಸ್, ಈ ವಿಂಟರ್ ಸೀಸನಲ್ಲಿ ಮಕ್ಕಳಿಗೆ ಈ ಥರ ಕ್ಯಾಪ್ಸ್ಗಳು ತುಂಬಾ ಇಷ್ಟ ಆಗತ್ತೆ. ಈ ಅನಿಮಲ್ಸ್ದು ಕ್ಯಾಪ್ಸ್ ಇದೆಲ್ಲ. ಸೊ ಆ ಥರ ಅನಿಮಲ್ಸ್ ಗೊಂಬೆ ಇರೋ ಥರ ಕ್ಯಾಪ್ಸ್ಗಳೆಲ್ಲ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಇದು ಕೂಡ ಕಮ್ಮಿ ಪ್ರೈಸಲ್ಲೇ ಇದೆ.
ಸೊ ಫ್ರೆಂಡ್ಸ್, ನಿಮ್ಗೆ ಆಲ್ರೆಡಿ ಇವಾಗ ಗೊತ್ತಾಗಿರುತ್ತೆ ನಾನು ಡಿಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ದೆ. ಸೊ ಏನಂದರೆ ಏನೇನು ತೊಗೊಂಡು ಬಂದಿದ್ದೀನಿ ಐಟಮ್ಸ್ ಅಂತ ನಿಮಗೆ ಸ್ವಲ್ಪ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಸ್ವಲ್ಪ ನನ್ನ ಕಿಚನ್ನ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನೋಡೋಣ ಡಿಮಾರ್ಟಲ್ಲಿ ಯಾವ ಥರ ಇರತ್ತೆ ಪ್ರೈಸಸ್ಸು. ಸೊ ಅಲ್ಲಿ ಒಂದ್ಸಲ ಎನ್ಕ್ವೈರಿ ಮಾಡೋಣ. ನನಗೆ ಸಿಗೋಂಥ ಬಜೆಟಲ್ಲಿ ಸ್ವಲ್ಪ ಐಟಮ್ಸ್ಗಳನ್ನ ತೊಗೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ್ದ್ಯಾವ್ದು ಎಷ್ಟೆಷ್ಟು ಪ್ರೈಸ್ ಇದೆ ಎಲ್ಲಾನು ಶೇರ್ ಮಾಡೋಣ ಅಂತ ಅಂದ್ಕೊಳ್ತೀನಿ. ಸೊ ಒಂದೊಂದೇ ನಿಮಗೆ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಫಸ್ಟಾಗಿ ನಾನು ಆ್ಯಕ್ಚುಲಿ ನಮ್ಮ ಹತ್ರ ಕುಕ್ಕರ್ ಇತ್ತು, ಬಟ್ ಏನಂದರೆ ಸ್ಟೈನ್ಲೆಸ್ ಸ್ಟೀಲ್ದು ಕುಕ್ಕರ್ ನಮ್ಮ ಹತ್ರ ಇರಲಿಲ್ಲ, ಅಲ್ಯೂಮಿನಿಯಮ್ದು ಇರೋದು. ಸೊ ಒಂದು ಬೇಕಾಗಿತ್ತು ಸ್ಟೀಲ್ದು. ಸೊ ಒಂದು ತೊಗೊಳ್ಳೋಣ ಅಂತ ತೊಗೊಂಡಿದ್ದೀವಿ. ಓಪನ್ ಮಾಡಿ ನೋಡೋಣ. ಆ್ಯಕ್ಚುಲಿ ಅವ್ರು ಅಲ್ಲೇ ಓಪನ್ ಮಾಡಿದರು. ಓಪನ್ ಮಾಡಿ ವಾರಂಟಿ ಕಾರ್ಡ್ ಇದೆ, 5 ಇಯರ್ಸ್ ವಾರಂಟಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಏನಾದರೂ ಮಧ್ಯದಲ್ಲಿ ಡ್ಯಾಮೇಜ್ ಆದ್ರೂ ರಿಟರ್ನ್ ಮಾಡ್ಬೋದಂತೆ.
ಕ್ಯಾಪ್ ಇದು. ಚೆನ್ನಾಗಿದೆ. ಇದು ಎಷ್ಟು ಲೀಟರ್ದಂದರೆ 3 ಲೀಟರ್ಸ್, 3 ಲೀಟರ್ಸು ಈ ಥರ ಇದೆ. ಚೆನ್ನಾಗಿದೆ, ಬಟರ್ಫ್ಲೈ ಬ್ರ್ಯಾಂಡ್ ಚೆನ್ನಾಗಿದೆ. ಇದಕ್ಕೆ ನಾವು ಎಷ್ಟು ಪ್ರೈಸ್ ಕೊಟ್ಟಿದ್ದೀವಿ ಅಂದರೆ ಇದರಲ್ಲಿ 1530 ಅಂತ, ಬಟ್ ಆಫರ್ ಇರೋದ್ರಿಂದ ನಮಗೆ ಆಫರ್ ಅಂದರೆ ಏನು ಅಷ್ಟೊಂದೇನು ಆಫರ್ ಏನಿಲ್ಲ, 1489 ರುಪೀಸ್ ಆಗಿದೆ. ಓಕೆ, ಆನ್ಲೈನಲ್ಲಿ 1500, 600 ಸಮಥಿಂಗ್ ಏನಿದೆ, ಒಂದು 100 ರುಪೀಸ್ ಕಮ್ಮಿ ಅಷ್ಟೇ ಡಿ ಮಾರ್ಟಲ್ಲಿ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ನೋಡೋಣ ಹೇಗೆ ವರ್ಕ್ ಆಗತ್ತೆ ಇದು, ಗೊತ್ತಿಲ್ಲ. ನೆಕ್ಸ್ಟ್ ಒಂದು ಚಾಪರ್, ಈ ಆನಿಯನ್ಸ್ ಕ್ಯಾರೆಟ್ಸ್ ಎಲ್ಲನೂ ಕಟ್ ಮಾಡೋದಕ್ಕೆ ಚಾಪರ್ ತೊಗೊಂಡಿದ್ದೀನಿ. ತುಂಬ ದಿನದಿಂದ ತಗೋಬೇಕು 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 ಅಂತಾನೆ ಅಂದ್ಕೊಂಡಿದ್ದೆ. ಈ ಥರ ಇದೆ. ಈ ಥರ ಒಂದು ಇದು, ಇದನ್ನು ಹಾಕಿ. ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ನಾನು ಇದೆಲ್ಲ ಫಸ್ಟ್ ಟೈಮ್ ತೊಗೊಂಡಿರೋದು. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಈ ಥರ ಈ ಥರ ನೋಡೋಣ ಎಷ್ಟು ದಿವಸ ಬರುತ್ತೆ, ಎಷ್ಟು ದಿವಸ ವರ್ಕ್ ಆಗತ್ತೆ ಗೊತ್ತಿಲ್ಲ, ನೋಡಬೇಕು. ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೀನಿ, ಇದರಲ್ಲಿ ಪ್ರೈಸ್ ಎಷ್ಟಿದೆ ಅಂದರೆ 199 ರುಪೀಸ್ ಇದೆ. ನಾನು 199 ಪೇ ಮಾಡಿದ್ದು, 199, ಹಾಂ, 199 ರುಪೀಸ್ ಪೇ ಮಾಡಿದ್ದು. ಬಟ್ ಆನ್ಲೈನಲ್ಲಿ ಎಷ್ಟಿದೆ ಅಂದರೆ ಆನ್ಲೈನಲ್ಲಿ 99 ರುಪೀಸ್ ಇದೆ. ಅದಕ್ಕೆ 82,000 ರೇಟಿಂಗ್ಸ್ ಇದೆ. ಸೊ ನಾವು ಯಾಮಾರಿದ್ವಿ ಅಂತ ಅನಿಸುತ್ತೆ ಡಿ ಮಾರ್ಟಲ್ಲಿ ತೊಗೊಂಡು. 100 ರುಪೀಸ್ಗೆಲ್ಲ ಬರುತ್ತೆ, ಬಟ್ ಅದು ಕ್ವಾಲಿಟಿ ಹೇಗಿರುತ್ತೋ ಗೊತ್ತಿಲ್ಲ. ಓಕೆ, 199 ರುಪೀಸ್ ಇದು.
ನೆಕ್ಸ್ಟ್ ಒಂದು ಮಗ್ ತೊಗೊಂಡಿದ್ದೀನಿ, ವಾಶ್ರೂಮ್ಗೆ ಅಂತ ಆಗತ್ತೆ ಅಂತ. ಇದಕ್ಕೆ ಜಸ್ಟ್ 59 ರುಪೀಸ್ ಪೇ ಮಾಡಿರೋದು. ನಾನೆಲ್ಲನೂ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ರೇಟ್ ಎಷ್ಟು ಅಂತ. ನೆಕ್ಸ್ಟ್ ಒನ್ ಹ್ಯಾಂಗರ್. ಹ್ಯಾಂಗರ್ ತೊಗೊಂಡಿದ್ದೀನಿ. ಇದು ಬಟ್ಟೆಗೆ ಯೂಸ್ ಮಾಡೋದು ಇಲ್ಲ ಕಿಚನ್ಗೆ ಯೂಸ್ ಮಾಡೋದೋ ಗೊತ್ತಿಲ್ಲ ಫ್ರೆಂಡ್ಸ್. ಆಲ್ರೆಡಿ ಕಿಚನಲ್ಲಿ ಒಂದಿದೆ ದೊಡ್ಡದು, ಬಟ್ ಅದನ್ನು ರಿಮೂವ್ ಮಾಡಿ ಇದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಸ್ವಲ್ಪ ಸಿಂಪಲ್ ಆಗಿರತ್ತೆ ಅಂತ. ಬಟ್ ಅದು ಸೌಟ್ ಇರುತ್ತಲ್ಲ, ಅದ್ರ ತೂತ ಇದ್ರೊಳಗೆ ಹೋಗುತ್ತೋ ಇಲ್ವೋ ಅಂತ ಡೌಟ್ ಆಗಿದೆ. ಇವಾಗ ತಗೊಂಡು ಬಂದಮೇಲೆ ಡೌಟ್ ಆಗ್ತಾ ಇದೆ, ಯಾಕಂದರೆ ಅದು ಸ್ವಲ್ಪ ಚಿಕ್ಕ ಚಿಕ್ಕ ಸೌಟ್ಗಳೆಲ್ಲ ಇದೆ. ನೋಡೋಣ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ಯೂಸ್ ಆದರೆ ಕಿಚನಿಗೆ ಹಾಕ್ತೀನಿ, ಇಲ್ಲಾಂದರೆ ಬಟ್ಟೆಗಳನ್ನ ಹಾಕ್ತೀನಿ, ರೂಮ್ಗೆ ಯಾವ್ದಾದ್ರು ಒಂದು ರೂಮ್ಗೆ ಹಾಕಿಡ್ತೀನಿ. ನೋಡೋಣ. ಇದಕ್ಕೆ ಎಷ್ಟು ಪೇ ಮಾಡಿದ್ದೆ ಅಂದರೆ 199 ರುಪೀಸ್. ಆನ್ಲೈನಲ್ಲಿ ಎಷ್ಟಿದೆ ಅಂತ ಚೆಕ್ ಮಾಡೋಣ. ಆನ್ಲೈನಲ್ಲಿ 100 rupees, 99 rupees, 6000 rating ಇದೆ. ಬಟ್ ಆನ್ಲೈನಲ್ಲೇ ಬೆಟರ್ ಅನಿಸುತ್ತೆ. ಗೊತ್ತಿಲ್ಲಲ್ಲ ಅದರಲ್ಲಿ ಹೇಗೆ ಪ್ರಾಡಕ್ಟ್ ಅದು ಹೇಗಿರುತ್ತೆ ಅಂತ ಗೊತ್ತಿಲ್ಲಲ್ಲ. ಸೊ ಇನ್ನೇನು ಮಾಡೋ ಹಾಗಿಲ್ಲ, ತೊಗೊಂಡು ಬಂದಾಗಿದೆ. Next glasses, small glasses, coffee ಕುಡಿಯೋದಕ್ಕೆ, ಕಾಫಿ ಟೀಗೆ ಸ್ಮಾಲ್ ಗ್ಲಾಸಸ್ ತೊಗೊಂಡಿದ್ದೀನಿ. ಒಂದು 21 ರುಪೀಸ್, ಒಂದು 21. ಟೋಟಲ್ ಎಷ್ಟು? ಸಿಕ್ಸ್ ಗ್ಲಾಸಸ್ ತೊಗೊಂಡಿದ್ದೀನಿ. ಎಷ್ಟಾಗಿದೆ ಅಂದರೆ ಲಿಸ್ಟು ಇಷ್ಟು ಉದ್ದ ಇದೆ ಫ್ರೆಂಡ್ಸ್ ಡಿಮಾರ್ಟದ್ದು. ಇಲ್ಲಿ ಎಷ್ಟು ಹಾಕಿದ್ದಾರೆ ಅಂದರೆ 114 ರುಪೀಸ್. ಆ್ಯಕ್ಚುಲಿ ಇದ್ರ ಮೇಲೆ 21 ಅಂತ ಬರೆದಿದ್ದಾರೆ, ಬಟ್ ಡಿಸ್ಕೌಂಟ್ ಏನೋ ನಮಗೆ ಒಂದು ಗ್ಲಾಸ್ 19 ರುಪೀಸ್ ಬಿದ್ದಿದೆ. ಸೊ ಇನ್ನೇನು ಮಾಡೋದು, 19 ರುಪೀಸ್ ಅಂದರೆ ಟೋಟಲ್ 119, 119 ರುಪೀಸ್. ನನ್ನ ಮಗಳಿಗೆ ಸ್ಲಿಪ್ಪರ್ ತೊಗೊಂಡೆ, ಇದು ಸೈಜ್ ಆಗುತ್ತೆ. ಇದೆಷ್ಟು ಅಂದರೆ 129 ರುಪೀಸ್. ಚೆನ್ನಾಗಿದೆ ಆ್ಯಕ್ಚುಲಿ. ಇನ್ನೊಂದು ಕಲರ್ ನೋಡಿದ್ವಿ, ಅದು ಇಲ್ಲಿ ಈ ಥರ ಇದೆಯಲ್ಲ, ಇಲ್ಲಿ ಹೋಗಿತ್ತು. ಇದು ಏನು ಜಾಸ್ತಿ ದಿನ ಬರಲ್ಲ, ಬಟ್ ಡೈಲಿ ಯೂಸ್ಗೆ. ನೆಕ್ಸ್ಟು ಇದು ಕಿಚನಲ್ಲಿ ಹ್ಯಾಂಡ್ ವಾಶ್ ಮಾಡಿದಾಗ ಒರೆಸ್ಕೊಳ್ಳೋದಿಕ್ಕೆ ಇದು. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಇದನ್ನು ಯೂಸ್ ಮಾಡ್ತೀನಿ ಅಂತ. ಇದಕ್ಕೆ 49 ರುಪೀಸ್ ಕೊಟ್ಟಿದ್ದೀನಿ. ಇದನ್ನೆಲ್ಲರೂ ಹ್ಯಾಂಗ್ ಮಾಡಬೇಕು. ನಮ್ಮ ಕಿಚನಲ್ಲಿ ಜಾಗನೇ ಇಲ್ಲ ಫ್ರೆಂಡ್ಸ್. ನಮ್ಮ ಕಿಚನ್ ನೋಡಿದರೆ ತುಂಬ ದೊಡ್ಡದು, ಎಷ್ಟು ದೊಡ್ಡದು ಅಂದರೆ ತುಂಬ ದೊಡ್ಡದು. ಸೊ ಎಲ್ಲಿ ಇಡಬೇಕು ಅಂತ ಗೊತ್ತಿಲ್ಲ, ಅಷ್ಟು ದೊಡ್ಡದು ನಮ್ಮ ಕಿಚನ್.
ತೋರಿಸ್ತೀನಿ ನಮ್ಮ ಕಿಚನ್ ನಿಮಗೆ. ಒಂದು ದಿವಸ ಫುಲ್ಲು ಕಿಚನ್ನ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಿಚನ್ ಮೇಕ್ ಓವರ್ ಮಾಡಿ ಆಮೇಲೆ ಕಿಚನ್ ಟೂರ್ ಮಾಡೋಣ. ತುಂಬ ದೊಡ್ಡ ಟೂರ್ ಆಗುತ್ತೆ ನಮ್ಮ ಕಿಚನ್. ನೆಕ್ಸ್ಟು ಈ ಸ್ಪೂನ್ಸ್ ಎಲ್ಲ ಇಡೋದಕ್ಕೆ ಅಂತ ತೊಗೊಂಡಿದ್ದೀನಿ. ಎಷ್ಟು ಇದೆ ಅಂದರೆ ಇದು 79 ರುಪೀಸ್ ಇದೆ. ಇದನ್ನೆಲ್ಲಾದರೂ ಹ್ಯಾಂಗ್ ಮಾಡ್ಬೋದು ವಾಲ್ಗೆ. ಇನ್ನೊಂದು ಇದು ಚಾಕು ಎಲ್ಲ ಇಡೋದಕ್ಕೆ, ಇದು ಸ್ಪೂನ್ ಇಡೋದಕ್ಕೆ. ಇದು 49 ರುಪೀಸ್. ಬಟ್ ಆನ್ಲೈನಲ್ಲಿ ಯಾವ ಥರ ಸಿಗುತ್ತೆ ಅಂದರೆ ನಮಗೆ ಇಲ್ಲಿ ಈ ಥರ ಇದೆ. ಎಲ್ಲ ಒಂದರಲ್ಲೇ ಇದೆ. 75 ರುಪೀಸ್ ಅಂತೆ ಅದು. ಡೆಲಿವರಿ ಚಾರ್ಜಸ್ ಎಲ್ಲ ಹೋಗಿ ಅದೊಂದು 100 ಆಗ್ತದೆ. ಸೇಮ್ ಎಲ್ಲ ಒಂದೇ, ಇದು ಅದು ಎಲ್ಲ ಒಂದೇ ರೇಟಲ್ಲಿದೆ. ನೆಕ್ಸ್ಟು ಇದು ಇರಲಿ ಅಂತ ಸುಮ್ಮನೆ, ನಮ್ಮ ಮನೇಲಿ ಏನು ಅಷ್ಟೊಂದು ಎಲ್ಲ ಕಡೆ ಇದೆ ಇದೆ, ಜಾಸ್ತಿ ಇದೆ ಇದು. ಬಟ್ ಇರಲಿ ಅಂತ ಸೋಪೆಲ್ಲ ಹಾಕೋ ಇಡೋದಕ್ಕೆ ಕಿಚನ್ಗೆ ಅಂತ ಒಂದು 15 ರುಪೀಸ್ ಇದು. ನೆಕ್ಸ್ಟ್ ಇದು ಫ್ರೆಂಡ್ಸ್, ಇವೆಲ್ಲ ನಾನು ಯೂಸ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ತೊಗೊಂಡಿದ್ದೀನಿ. ಇದು ಪ್ಲಾಸ್ಟಿಕ್ ವೈಪರು. ಕಿಚನಲ್ಲಿ ಸಿಂಕ್ ಎಲ್ಲ ಕ್ಲೀನ್ ಮಾಡಿದಾಗ ಈ ಥರ ಎಲ್ಲ ಒರೆಸೋದಕ್ಕೆ ಅಂತೆ, ನೀರೆಲ್ಲ ಸಿಂಕ್ ಒಳಗೆ ಹಾಕೋಕೆ, ಈ ಥರ ಕ್ಲೀನ್ ಮಾಡೋದಕ್ಕೆ. ಇದಕ್ಕೆ 45 ರುಪೀಸ್ ಪೇ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಇದೆಲ್ಲ ಯೂಸ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ಇದು ಅದೇ ಏಪ್ರಾನ್, ಏಪ್ರಾನ್ ಅಂತಾರ ಏನಂತ ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಇದನ್ನು ಏಪ್ರಾನ್ ಅಂತಾರೆ ಅಂತ. ಕಿಚನಲ್ಲಿ ಹಾಕೊಳ್ಳೋದಕ್ಕೆ, ಅಡುಗೆ ಮಾಡುವಾಗ, ಪಾತ್ರೆ ತೊಳೆಯುವಾಗ ಹಾಕೊಳ್ಳೋದಕ್ಕೆ, ಬಟ್ಟೆ ಎಲ್ಲ ಗಲೀಜು ಆಗಬಾರ್ದು ಅಂತ. ಸೊ ಇದಕ್ಕೆ ಎಷ್ಟು ಪೇ ಮಾಡಿದ್ದೀನಿ ಅಂದರೆ 99 ರುಪೀಸ್. ಅಲ್ಲಿ ತುಂಬ ಇತ್ತು, 190, 150 ಎಲ್ಲ ಚೆನ್ನಾಗಿದೆ. ಆ ಎಲ್ಲ ಕ್ಲಾತು ಚೆನ್ನಾಗಿತ್ತು. ಬಟ್ ನನಗೆ ಈ ಕಲರ್ ಇಷ್ಟ ಆಯಿತು, ಸೊ ಇದು ತೊಗೊಂಡಿದ್ದೀನಿ. ನೆಕ್ಸ್ಟು ಹುಕ್. ಇದು ಏನೆಲ್ಲ ಹಾಕೋದಿಕ್ಕೆ ಅಂದರೆ ಇದು ಈ ಥರ ಸ್ಪೂನ್ಸ್ ಎಲ್ಲನೂ ಇದರಲ್ಲಿ ಇದು ಹುಕ್. ಇದನ್ನು ಗೋಡೆಗೆ, ವಾಲ್ಗೆ ಹಾಕಿ ಫಿಕ್ಸ್ ಮಾಡಿ, ಆಮೇಲೆ ಇದನ್ನು ಅದಕ್ಕೆ ಫಿಕ್ಸ್ ಮಾಡಿ ಇದು ಮಾಡೋದು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಹೇಳ್ತಾ ಇದ್ದೀನಿ ಅಷ್ಟೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ತೊಗೊಂಡಿದ್ದೀನಲ್ಲ, ಎಕ್ಸ್ಪ್ಲೇನ್ ಮಾಡಬೇಕಲ್ಲ, ಸೊ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಇದಕ್ಕೆ 59 ರುಪೀಸ್. 3 kg, 3 ಕೆಜಿವರೆಗೂ ಇದು ಕೆಪಾಸಿಟಿ ಇದೆ. 3 ಕೆಜಿಯಷ್ಟು ಹಾಕ್ಬೋದು ಇದರಲ್ಲಿ, ಹ್ಯಾಂಗ್ ಮಾಡ್ಬೋದು. ಇದು ಆನ್ಲೈನಲ್ಲಿ ಎಷ್ಟಿದೆ ಅಂದರೆ
ಆನ್ಲೈನಲ್ಲಿ ಫ್ರೆಂಡ್ಸ್ 20 ಪೀಸಸ್ 54 ರುಪೀಸ್ಗೆ ಬರುತ್ತೆ. ನಾನು 4 ಹುಕ್ಕಿಗೆ 59 ರುಪೀಸ್ ಪೇ ಮಾಡಿದ್ದೀನಿ ಡಿ ಮಾರ್ಟಲ್ಲಿ. ಸೊ ಆನ್ಲೈನ್ ಬೆಸ್ಟ್ ಅಂತ ಅನಿಸುತ್ತೆ. 20 ಪೀಸಸ್ ಬರುತ್ತಂತೆ 54. ಬಟ್ ಅದು ಹೇಗಿರುತ್ತೆ ಕ್ವಾಲಿಟಿ ಅಂತ ಗೊತ್ತಿಲ್ಲ. ಎಷ್ಟು ಕೆಜಿವರೆಗೂ ಅಂತಲೂ ಇವರು ಮೆನ್ಷನ್ ಮಾಡಿಲ್ಲ. ಏನಿಲ್ಲ, ಸ್ಟಿಕ್ ಇದು ಈ ಥರ ತೆಗೆದು ಇದರಲ್ಲಿ ಗಮ್ ಇರುತ್ತೆ, ಗೋಡೆಗೆ ಸ್ಟಿಕ್ ಮಾಡೋದಷ್ಟೇ. ಸೊ ಈ ಥರದ್ದು ಇನ್ನೊಂದು ತೊಗೊಂಡಿದ್ದೀನಿ ಸೇಮ್. ಇದೆಷ್ಟು? ಅದೇ ಇದು 3 ಕೆಜಿನೇ, ಇದು 3 ಕೆಜಿನೇ. 59, ಇದು 59. ಟೋಟಲ್ ಒಂದು 118 ರುಪೀಸು. ನೆಕ್ಸ್ಟು ಇದು ಫ್ರೆಂಡ್ಸ್, ಇದು ಬಟ್ಟೆ ಹಾಕೋ ಕ್ಲಿಪ್ಸ್ ಅಲ್ಲ. ನಾನು ಹಾಗೇನೆ ಅಂದ್ಕೊಂಡಿದ್ದೆ ಫಸ್ಟು, ಬಟ್ಟೆ ಕ್ಲಿಪ್ಸ್ ಏನೋ ಇದು, ಏನೋ ಬೇರೆ ವೆರೈಟಿ ಏನೋ ಬಟ್ಟೆ ಕ್ಲಿಪ್ಸ್ ನಾನಂತೂ ಯೂಸ್ ಮಾಡಿಲ್ಲ ಇದುವರೆಗೂ, ಏನೋ ಬೇರೆದಿರಬೇಕು ಬಟ್ಟೆಗೆ ಹಾಕೋ ಕ್ಲಿಪ್ಸು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಬಟ್ಟೆಗೆ ಹಾಕೋ ಕ್ಲಿಪ್ಸ್ ಅಲ್ಲ ಫ್ರೆಂಡ್ಸ್. ಇದು ಏನಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ನನಗೆ ಗೊತ್ತಿರೋದು, ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು, ಏನಾದರೂ ತಿಂಡಿ ಎಲ್ಲ ನಾವು ಓಪನ್ ಮಾಡಿರ್ತೀವಿ, ಅದರಲ್ಲಿ ಸ್ವಲ್ಪ ಅರ್ಧ ಹಾಕ್ಕೊಂಡು ಇನ್ನು ಅರ್ಧ ಅದರಲ್ಲೇ ಇರುತ್ತಲ್ಲ, ಸೊ ಅದಕ್ಕೆ ಹಾಕುವಂಥ ಕ್ಲಿಪ್ಸ್ ಇದು. ಸೊ ಕವರ್ಗೆ ಹಾಕುವಂಥ ಕ್ಲಿಪ್ಸ್ ಇದು, ಬ್ಯಾಕ್ ಕ್ಲಿಪ್ಸ್ ಅಂತಾರೆ ಇದಕ್ಕೆ. ಸೊ ಇದಕ್ಕೆ ಎಷ್ಟು ಪೇ ಮಾಡಿದ್ದೀನಿ ಅಂದರೆ 59 ರುಪೀಸ್, 59 ರುಪೀಸ್ ಪೇ ಮಾಡಿದ್ದೀನಿ. ಎಷ್ಟಿದೆ ಅಂದರೆ 12 ಪೀಸಸ್ ಇದೆ. ಇದಿಷ್ಟು DMart shopping ಅಂತಲೇ ಹೇಳ್ಬೋದು. ಇದಿಷ್ಟಕ್ಕೆ ಎಷ್ಟಾಯಿತು ಅಂದರೆ 3000 ನಿಯರ್ ಮೋಸ್ಟ್ 3000 ಹತ್ತಿರ ಆಗಿದೆ. ಇಷ್ಟು ಪ್ರೈಸಸ್ಗೆ, ಇಷ್ಟು ಐಟಮ್ಸ್ಗೆ 3000 ರುಪೀಸ್ ಆಗಿದೆ. ಸೊ ನನಗೇನು ಅರ್ಥ ಆಗಿದ್ದು ಅಂದರೆ ಆನ್ಲೈನಲ್ಲಿ ಬೆಸ್ಟ್ ಅಂತ ಅನಿಸತ್ತೆ. ಆನ್ಲೈನ್ ಶಾಪಿಂಗ್ ಮಾಡೋದು ಬೆಸ್ಟ್, ಬಟ್ ನಮಗೆ ಕ್ವಾಲಿಟಿ ಹೇಗಿರುತ್ತೆ ಅಂತ ಗೊತ್ತಿರಲ್ಲ, ಅದೊಂದು ಯೋಚನೆ. ಇನ್ನು ಔಟ್ಸೈಡ್ ಪರ್ಚೇಸ್ ಮಾಡೋಣ ಅಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ. ಕ್ವಾಲಿಟಿ ನಮಗೆ ನಾವು ಅಲ್ಲೇ ಹೋಗಿ ಪರ್ಚೇಸ್ ಮಾಡೋದ್ರಿಂದ ನಾವು ನೋಡಿ ತಗೋಬಹುದು. ಬಟ್ ಈ ಆನ್ಲೈನ್ ಮಾಡೋದು ಆಫ್ಲೈನ್ ಮಾಡೋದು ಕನ್ಫ್ಯೂಷನ್ನು ಇದುವರೆಗೂ. ಇನ್ನೂ ತುಂಬ ಐಟಮ್ಸ್ಗಳು ಬೇಕಿತ್ತು ನನಗೆ ಕಿಚನ್ ಮೇಕ್ ಓವರ್ ಮಾಡೋದಕ್ಕೆ, ಬಟ್ ಆ ಡಿ ಮಾರ್ಟಲ್ಲಿ ಸಿಕ್ಕಿಲ್ಲ. ಸೊ ಹಾಗಾಗಿ ಹಾಗೆ ಬಂದೆ ವಾಪಸ್ಸು. ನೋಡೋಣ ಆನ್ಲೈನಲ್ಲಿ ಒಂದ್ಸಲಿ ಸರ್ಚ್ ಮಾಡಿ ನೋಡೋಣ ಅಂತ ಹೇಳಿ. ಹೋಪ್ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಟೈಮ್ ನಾನು ಆನ್ಲೈನ್ ಶಾಪಿಂಗ್ ಮಾಡಿದಾಗ ಅದನ್ನು ನಾನು ಡೀಟೇಲ್ಸ್ ನಿಮಗೆ ಹಾಕ್ತೀನಿ, ಏನೇನು ಪರ್ಚೇಸ್ ಮಾಡ್ತೀನಿ. ಇನ್ನು ನನ್ನ ಕಿಚನ್ಗೆ ತುಂಬ ಐಟಮ್ಸ್ಗಳು ಬೇಕು, ಸೊ ಎಲ್ಲ ಆನ್ಲೈನ್ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೇ ಬಿ ಆನ್ಲೈನ್ ಶಾಪಿಂಗ್ ಮಾಡಿದರೆ ಅದ್ರ ಲಿಂಕ್ ಆಗಿರ್ಬೋದು, ಎಲ್ಲನೂ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿರೋ ಡಿಮಾರ್ಟಲ್ಲಿ ಅಷ್ಟು ವೀಡಿಯೋಸ್ ಮಾಡೋಕ್ಕೆ ಬಿಟ್ಟಿಲ್ಲ, ಇಲ್ಲಾಂದರೆ ನಾನು ಅಲ್ಲೇ ಎಕ್ಸ್ಪ್ಲೇನ್ ಮಾಡ್ತಿದ್ದೆ. ತುಂಬ ಜನ ಇದ್ದರು, ಕ್ರೌಡ್ ಇರೋದ್ರಿಂದ ಅವರು ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದರು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೋಪ್ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರತ್ತೆ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until that, take care, bye, see you in the next video.